ನಮಸ್ತೆ ವೀಕ್ಷಕರೇ, ವಿಶೇಷ ಅತಿಥಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ಒಬ್ಬ ವಿಶೇಷ ಸಾಧಕರನ್ನು ನಿಮ್ಮ ಮುಂದೆ ಪರಿಚಯಿಸಲಿಕ್ಕಿದ್ದೇನೆ. ಕುಕ್ಕೆಹಳ್ಳಿ ಕ್ಷೇತ್ರದಲ್ಲಿ ಕೊರಗಜ್ಜ ದೇವರನ್ನು ಪ್ರತಿಷ್ಠಾಪನೆ ಮಾಡಿ ಅದೆಷ್ಟೋ ಜನರ ಮನಸ್ಸಿಗೆ ನೆಮ್ಮದಿಯನ್ನು ಕರುಣಿಸಿದಂತಹ ಒಬ್ಬ ಧೀಮಂತ ವ್ಯಕ್ತಿ. ಅವರ ಈ ಸೇವಾ ಕಾರ್ಯವನ್ನು ಮನಗಂಡು ಅತ್ಯಂತ ಪ್ರತಿಷ್ಠಿತ ಸಂಸ್ಥೆ ಅವರಿಗೆ ಗೌರವ ಡಾಕ್ಟ್ರೇಟನ್ನು ನೀಡಿದೆ. ಈಗಾಗಲೇ ತಮಗೆ ಗೊತ್ತಾಗಿದ್ದಿರ್ಬೋದು, ಆದರೂ ಕೂಡ ಅವರನ್ನು ತಮ್ಮ ಮುಂದೆ ಪರಿಚಯ ಮಾಡ್ತೇನೆ. ಅವರು ಬೇರೆ ಯಾರಲ್ಲ, ಕೃಷ್ಣ ಕುಲಾಲ್, ಕೆ ಕೃಷ್ಣ ಕುಲಾಲ್ ಅಂತ ಹೇಳ್ಕೊಂಡು ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಇದ್ದಾರೆ. ಅವರ ಕ್ಷೇತ್ರದಲ್ಲಿಯೇ ನಾವೀಗ ಇದ್ದೇವೆ. ಎಲ್ಲಕ್ಕಿಂತ ಮೊದಲನೇದಾಗಿ ಶ್ರೀಯುತರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇನೆ. ಸರ್, ತಮಗೆ ಈ ವಿಶೇಷ ಅತಿಥಿ ಕಾರ್ಯಕ್ರಮಕ್ಕೆ ಸ್ವಾಗತ. ಬಹಳ ಖುಷಿಯಾಯ್ತು ಸರ್, ತಮಗೆ ಗೌರವ ಡಾಕ್ಟರೇಟನ್ನು ನೀಡಿದ್ದಾರೆ ಅಂತ ಹೇಳ್ಕೊಂಡು. ಹೇಳಿ ಸರ್, ಯಾವ ಒಂದು ವಿಶೇಷತೆಯನ್ನು ಪರಿಗಣಿಸಿ ತಮಗೆ ಈ ಒಂದು ಗೌರವ ಡಾಕ್ಟರೇಟನ್ನು ಯಾರು ಎಲ್ಲಿ ನೀಡಿದ್ದಾರೆ ಅನ್ನೋದನ್ನು ದಯವಿಟ್ಟು ತಿಳಿಸಿ ಸರ್.
ಗೌರವ ಡಾಕ್ಟರೇಟ್ ನಾವು ಇಲ್ಲಿ ಮಾಡುವಂಥ ಸೇವೆಯನ್ನು ಮನಗಂಡು ಬೆಂಗಳೂರಲ್ಲಿ 26ನೇ ತಾರೀಕಿನಂದು ಆ ಒಂದು ಪ್ರಶಸ್ತಿ ಸಮಾರಂಭವನ್ನು ಮಾಡಿ ನಮಗೆ ಆ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಮತ್ತು ಇಲ್ಲಿ ಸೇವೆ ಅಂತೇಳಿದರೆ ನಾನು ಜನರ ಸೇವೆ ಮಾಡಿದ್ದಲ್ಲ, ನಿಜವಾಗಿ ದೇವರ ಸೇವೆ ಅಂತೇಳಿ ಮಾಡಿದ್ದೇನೆ. ಆ ದೇವರ ಸೇವೆಯಿಂದ ಭಕ್ತರಿಗೆ ಬೇರೆ ಬೇರೆ ರೀತಿಯ ಅನುಕೂಲ ಆಗಿ ಇವತ್ತು ತುಂಬ ಜನ ಭಕ್ತರು ಬಂದು ಅವರ ಸಕಲ ಇಷ್ಟಾರ್ಥಗಳು, ಸಕಲ ಕಷ್ಟಗಳು ಎಲ್ಲ ಪರಿಹಾರ ಆಗಿ ಇಡೀ ದೇಶವ್ಯಾಪ್ತಿ ಅದು ಪಸರಿಸಿಕೊಂಡು ಈ ಒಂದು ಬಿರುದು ನನಗೆ ಬಂದಿದೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೆ ನಾನು ಮಾಡಿದಂಥ ದೇವರ ಸೇವೆ, ನನಗೆ ಏನು ಅಂತೂ ದೇವರ ಒಂದು ಪವಾಡ ಇದೆ, ದೇವರ ಒಂದು ಮಹಿಮೆ ಇದೆ, ಅದನ್ನು ನಾನು ಬಂದ ಜನರಿಗೆ ಅವರ ಏನೇನು ಸಮಸ್ಯೆಗಳಿದೆ ಅದು ಎಲ್ಲವನ್ನು ನಾನು ದೇವರ ಹತ್ರ ಹೇಳಿ ಆ ನನ್ನ ಮುಖಾಂತರ ಆ ಭಗವಂತ ಅವರ ಸಮಸ್ಯೆಗಳನ್ನೆಲ್ಲವನ್ನು ಪರಿಹರಿಸಿಕೊಂಡಿದ್ದಾರೆ. ಆ ಪ್ರಕಾರವಾಗಿ ನನಗೆ ಆ ಒಂದು ಪದವಿ ಸಿಕ್ಕಿರ್ಬೋದು ಅನ್ನುವಂತೇಳಿ ಮಾಡಿದ್ದೇನೆ. ಅದು ಕೂಡ ಅಜ್ಜ ಅದನ್ನು ಮಾಡಿಸಿಕೊಟ್ಟಿದ್ದಾನೆ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ.
ಸರಿ ಸರ್, ಅಂದರೆ ಸೇವೆಯನ್ನು ಮಾಡಲಿಕ್ಕೆ ಬೇರೆ ಬೇರೆ ಕ್ಷೇತ್ರಗಳಿವೆ, ಆದರೂ ಕೂಡ ತಾವು ಧಾರ್ಮಿಕ ಕ್ಷೇತ್ರವನ್ನೇ ಆಯ್ದುಕೊಂಡದ್ದು ಯಾಕೆ? ಈ ಹಿಂದೆ ಏನಾದರೂ ಪ್ರೇರಣೆಗಳು ಇತ್ತ ತಮಗೆ ಎನ್ನುವುದನ್ನು ತಿಳಿಸಿ.
ನನಗಂತೇಳಿದರೆ ನಾನು 30 ವರ್ಷದಿಂದ ಹಿಂದೆ ಎಂದು ಕೂಡ ಸ್ವಾಮಿ ಅಯ್ಯಪ್ಪ ಸ್ವಾಮಿಯ ಭಜನೆಗಳನ್ನು, ಅಯ್ಯಪ್ಪ ಸ್ವಾಮಿಯ ವ್ರತಧಾರಿಗಳನ್ನು, ಅಯ್ಯಪ್ಪ ಸ್ವಾಮಿಯ ಸಾವಿರಾರು ಭಕ್ತಗಳನ್ನು ಶಬರಿಮಲೆ ಕರ್ಕೊಂಡೋಗಿದ್ದೇನೆ. ಹಾಗೂ ಇಲ್ಲಿ ಬಂದಂಥ ಬೇರೆ ಬೇರೆ ಯಕ್ಷಗಾನಗಳು ತುಂಬ ಇಲ್ಲಿ ಬಂದಿದೆ. ಬಂದಾಗ ಯಾರನ್ನೂ ನನಗೆ ನನ್ನ ಹತ್ರ ಬಂದು ವಿಚಾರಿಸಿದವರನ್ನು ಯಾರನ್ನು ಯಾವ ಯಕ್ಷಗಾನ ಮೇಳವನ್ನು ನಾನು ವಾಪಸ್ ಕಳಿಸಲಿಲ್ಲ. ಊರಿಂದ ಕಲೆಕ್ಷನ್ ಮಾಡಿ ನನ್ನ ಸ್ವಂತ ಹಣದಿಂದಾಗಲಿ ಈ ಗ್ರಾಮದಲ್ಲೇ ನಾನು ತುಂಬ ದೇವರ ಸೇವೆ ಆಟಗಳನ್ನು ಬಯಲಾಟದ ಮುಖಾಂತರ ನಾವು ಅಲ್ಲ, ಗ್ರಾಮದವರನ್ನೆಲ್ಲ ಸೇರಿಸಿ ಒಟ್ಟು ಹಾಕಿ ನಾವು ಮಾಡಿದ್ದೇವೆ.
ಅದರ ಜವಾಬ್ದಾರಿಯನ್ನು ನೀವು ತೆಗೆದುಕೊಂಡಿದ್ದೀರಿ.
ತೆಗೆದುಕೊಂಡಿದ್ದೇವೆ. ಮತ್ತೆ ಆಗುವಂಥ ದೇವಸ್ಥಾನಗಳಲ್ಲಿ ಕಾರ್ಯಕ್ರಮ, ಗದ್ದಿಗೆ ಅಮ್ಮ, ಊರಿನಲ್ಲಿ ಯಾವುದೇ ಒಂದು ದೇವಸ್ಥಾನಗಳ ಕೂಡ ನಾನು ಹೋಗಿ ನನಗೆ ತಿಳಿದಂಥ ವಿಚಾರಗಳನ್ನು ಅವರಿಗೆ ಹೇಳಿ ಎಲ್ಲ ರೀತಿಯ ದೇವರ ಕಾರ್ಯಕ್ರಮಗಳನ್ನು ನಾನು ಮಾಡಿದ್ದೇನೆ. ಹಾಗೂ ಮನೆಯಲ್ಲಿ ಕೂಡ ವರ್ಷಕ್ಕೊಂದು, ತಿಂಗಳಿಗೊಂದು ಈ ರೀತಿಯ ಬೇರೆ ಬೇರೆ ಆರಾಧನೆಗಳನ್ನು ಹಾಗೂ ಬೇರೆ ಬೇರೆ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಅಲ್ಲಿಯ ಒಂದು ಒಳ್ಳೆಯ ವಿಚಾರಗಳನ್ನು ನಾನು ಸಂಗ್ರಹಿಸಿ ನನ್ನ ಜೀವನದಲ್ಲಿ ಅಳವಡಿಸಿಕೊಡಬೇಕು ಅಂತೇಳಿ ನಾನು ಮಾಡ್ತಾ ಇದ್ದೇನೆ. ಅದರ ಒಟ್ಟಿಗೆ ನನ್ನ ಪೂರ್ವ ಜನ್ಮದ ಲೆಕ್ಕಾಚಾರವಾಗಿ ಅದು ಕೂಡ ನನ್ನೊಟ್ಟಿಗೆ ಇದೆ. ಅದು ಕೂಡ ಪೂರ್ವಜನ್ಮದ ಕಥೆ ತುಂಬ ಇದೆ. ಅದನ್ನು
ಅಂದರೆ ಸ್ವಲ್ಪ ನಮಗೆ ಗೊತ್ತಾಗುವಾಗ, ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿ 30 ವರ್ಷಗಳ ಹಿಂದೆ ಈ ರೀತಿಯಾಗಿ ಧಾರ್ಮಿಕ ಕ್ಷೇತ್ರಕ್ಕೇ ಬರಬೇಕು ಅಂತ ಅಂದುಕೊಳ್ಳುವುದಂತಾರೆ ಅದೊಂದು ಸಾಮಾನ್ಯವಾಗಿರುವಂಥ ವಿಷಯ ಏನು ಅಲ್ಲ. ಹಾಗಾಗಿ ಒಂದು ಸ್ವಲ್ಪ ಆದರೂ ಕೂಡ ಮಾಹಿತಿಯನ್ನು ನಿಮಗೆ ಮುಜುಗರ ಇಲ್ಲ ಅಂತಲೇ ಆದಿದ್ರೆ ಹಂಚಿಕೊಳ್ಬೋದು.
ಇಲ್ಲ, ಹೇಳ್ಬೋದು. ಯಾಕಂತ ಹೇಳಿದ್ರೆ ಅದು ಏನು ಮುಜುಗರ ಮಾಡುವಂಥದ್ದಲ್ಲ.
ಹೇಳಿ.
ಅಂದರೆ ನಾನು ಮೊದಲು ಸರ್ಕಾರಿ ಉದ್ಯೋಗದಲ್ಲಿ ಇದ್ದೆ. ಇಲ್ಲಿ ಒಂದು ಡೈರಿಯಲ್ಲಿ, ಹಾಲಿನ ಡೈರಿಯಲ್ಲಿ ಸೆಕ್ರೆಟರಿ ಆಗಿದ್ದೆ, ಮತ್ತು ಇನ್ಸರ್ಮೇಟರ್ ಆಗಿದ್ದೆ. ಅದರ ನಂತರ ನಾನು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿದ್ದೆ, ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿದ್ದೆ. ಎಲ್ಲವನ್ನು ಬಿಟ್ಟು ನಾನು ಕೊನೆಯ ಹಂತಕ್ಕೆ ಎಲ್ಲವನ್ನು ಬಿಟ್ಟೆ. ಎಲ್ಲವನ್ನು ಬಿಟ್ಟು ನೆಕ್ಸ್ಟ್ ಮತ್ತೆ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡಿದೆ. ಅದರಲ್ಲಿ ಕೂಡ ನಮಗೆ ಅಷ್ಟೊಂದು ಫಲಿತ ಬರಲಿಲ್ಲ. ಬರೆದಿದ್ದಾಗ ಏನು ನನ್ನ ಒಂದು ಗುರುಗಳು ಮಂಗಳೂರಿನಿಂದ ರಾಜ್ಕುಮಾರ್ ಅಂತೇಳಿ ಅವರು ನನಗೆ 18 ವರ್ಷದ ಹಿಂದೆ ನಮಗೆ ಪರಿಚಯ ಆದರು. ಅವರು ನನಗೆ ಒಂದು ದೇವರದ್ದು ಮೂಕಾಂಬಿಕಾ ದೇವರ ಒಂದು ಮಂತ್ರವನ್ನು ಕೊಟ್ಟರು, ದೀಕ್ಷೆ. ಆ ಮುಖಾಂತರ ನನಗೆ ಎಲ್ಲದು ಪರಿವರ್ತನೆ ಆಗ್ತಾ ಬಂತು. ಎಲ್ಲದು ದೇವತಾ ಕಾರ್ಯಕ್ರಮ ಮೊದಲು ಇತ್ತು, ಅದರಂತ ಒಲವು ಜಾಸ್ತಿ ಆಯಿತು. ಆ ಒಂದು ಜಪ ಕೊಟ್ಟದ್ದನ್ನು ನಾನು ಅನವರತ ರಾತ್ರಿಗಳು ಮಾಡ್ತಾ ಇದ್ದೆ. ಅಲ್ಲ, ಅದರ ಮುಖಾಂತರ ನನ್ನ ದೇವಿ ಮೂಕಾಂಬಿಕೆ ನನ್ನೊಟ್ಟಿಗೆ ಬಂದಿದ್ದಾಳೆ. ಬಂದಿದ್ದಾಳೆ ಅಂತೇಳಿ ನಾನು ಕಣ್ಣಾರೆ ನೋಡಿದ್ದೇನೆ.
ಸರಿ.
ಕಣ್ಣಾರೆ ನೋಡಿ ನನ್ನ ಗೆಜ್ಜೆ ಕಟ್ಟಿಕೊಂಡು ಮನೆಗೆ ಬಂದಿದ್ದಾಳೆ. ಹಾಗಾಗಿ ನಾನು ಅವಳನ್ನು ಅವತ್ತಿಂದ ಪ್ರಾರಂಭ ಮಾಡಿದ್ದೆ. ಇದಕ್ಕೆ ಎಲ್ಲ ಕಾರಣ ಅಂತ ಹೇಳಿದ್ರೆ ಆ ಮೂಕಾಂಬಿಕೆ ಇಲ್ಲಿ ಬಂದು ನೆಲೆ ನಿಂತ ಮೇಲೆ ಇದೆಲ್ಲ ಬದಲಾವಣೆಗಳು. ಅದರ ನಂತರ ಅಜ್ಜ ಉಂಟಂತೇಳಿ ತಿಳುವಳಿಕೆ ಆಯಿತು. ಅಜ್ಜನನ್ನು ನಾನು ಮಾಡುವುದಿಲ್ಲ ಅಂತೇಳಿ ತೀರ್ಮಾನದಲ್ಲಿದ್ದೆ.
ಯಾಕೆ?
ಯಾಕೆಂತ ಹೇಳಿದ್ರೆ ಒಂದು ದೇವರನ್ನು ನಂಬುವುದು ದೊಡ್ಡ ಪ್ರಶ್ನೆ ಅಲ್ಲ. ಅದಕ್ಕೆ ಬೇಕಾದಂಥ ಪೂಜೆ ಪುರಸ್ಕಾರಗಳನ್ನು ನಮ್ಮ ಹತ್ರ ಮಾಡಲಿಕ್ಕೆ ಸಾಧ್ಯ ಆಗುದಿದ್ರೆ ಮಾತ್ರ ಅದನ್ನು ಮಾಡಬೇಕು.
ಹೌದು ಹೌದು.
ನಾವು ಇಲ್ಲದಿದ್ದರೆ ಶಾಪಕ್ಕೆ ಪಾಪಕ್ಕೆ ಗುರಿಯಾಗ್ತೇವೆ. ಹಾಗಾಗಿ ನನಗೆ 10 ವರ್ಷದಿಂದ ಇಲ್ಲಿ ಕೊರಗಜ್ಜ ಉಂಟು ಅಂತೇಳಿ ತಿಳುವಳಿಕೆ ಆಗಿದೆ. ಆದರೆ ನಾನು ಆಗುವುದಿಲ್ಲ ಅಂತೇಳಿ ಅದನ್ನು ದೂರೀಕರಿಸ್ತಾ ಬಿಡ್ತಾ ಬಂದಿದ್ದೇನೆ, ಆಗುವುದಿಲ್ಲ ಅಂತೇಳಿ. ಹಾಗಾಗಿ ಬೇರೆ ಬೇರೆ ಕಡೆಯಲ್ಲಿ ಹೋದಾಗಲೂ ಕೂಡ ನನಗೆ ಎಲ್ಲ ಕಡೆ ನೀನು ಅಜ್ಜನನ್ನು ನಂಬಲೇಬೇಕು ಅನ್ನುವಂಥ ಪರಿಸ್ಥಿತಿ ಬಂದಾಗ ಮತ್ತೆ ಈ ಕ್ಷೇತ್ರದಲ್ಲಿ ಅಜ್ಜನನ್ನು ಒಂದು ಸಣ್ಣ ಕಲ್ಲು ಹಾಕಿ ನಂಬಿದೆ. ಅದರ ನಂತರ ನನಗೆ ಮತ್ತೂ ಕೂಡ ಪ್ರಚೋದನೆ ಕೊಡ್ತು.
ದರ್ಶನ ಮಾಡಿದೆ. ದರ್ಶನ ಮಾಡಿದ ನಂತರ ಮತ್ತೂ ಕೂಡ ನನಗೆ ಮಾಡಲೇಬೇಕು ಅನ್ನುವಂಥ ಹಲವಾರು ಕಡೆಯಿಂದ ಬಂತು. ಅಜ್ಜ ನಿಜ ರೂಪದಲ್ಲಿ ನಮ್ಮಲ್ಲಿ ತಿರುಗ್ತಾ ಇದ್ದರು, ಅದೆಲ್ಲ ನನ್ನ ಗುರುಗಳು ಹೇಳಿದರು. ಅದರ ನಂತರ ಅದೇ ವಾಸ್ತುತಜ್ಞ ನಮ್ಮ ರಾಜ್ಕುಮಾರ್ ಹತ್ರ ಹೇಳಿದಾಗ ಅದಕ್ಕೆ ಸಂಪೂರ್ಣವಾದ ಬಂದು ವಿಚಾರ ಮಾಡಿದರು. ಮಾಡಿದಾಗ ಇಲ್ಲಿ ಅಜ್ಜ ಉಂಟು, ನೀನು ನಂಬಲೇಬೇಕು, ಅದು ಇಲ್ಲಿಂದ ಹೋಗುವುದಿಲ್ಲ, ನಿನ್ನ ಆರಾಧನೆಯನ್ನೇ ಅದು ಬಯಸ್ತಿದೆ ಅಂತ ಹೇಳಿದರು. ಅಷ್ಟಕ್ಕೂ ನಾನು ನಂಬಲಿಲ್ಲ. ಮತ್ತು ನನ್ನ ಸ್ನೇಹಿತರು ಪ್ರದೀಪ್ ಮತ್ತು ಸನತ್ ಶೆಟ್ಟಿ ಅನ್ನುವಂಥವರನ್ನು ಕರೆಸಿ ಇಲ್ಲಿ ವೀಳ್ಯದೆಲೆ ಪ್ರಶ್ನೆಯನ್ನಿಟ್ಟೆ. ಪ್ರಶ್ನೆ ಇಟ್ಟಾಗಲೂ ಕೂಡ ಅಜ್ಜನನ್ನು ನಂಬಬೇಕು ಅಂತೇಳಿ ಅವರು ಹೇಳಿದರು. ಆ ಪ್ರಕಾರವಾಗಿ ಅವರನ್ನು ಆ ಪ್ರಶ್ನೆಯ ಮುಖಾಂತರ ಬಂದ ಹಾಗೆ ವಾಸ್ತುತಜ್ಞ ಮಂಗಳೂರು ರಾಜಕುಮಾರ್ ಅವರನ್ನು ಅವರ ಮಾರ್ಗದರ್ಶನ ಹಾಗೂ ಮಾದುಕೋಡಿ ವಿಜಯ ಗುರೂಜಿ ಅವರ ಮಾರ್ಗದರ್ಶನದಲ್ಲಿ ಈ ಸಂಕಲ್ಪವನ್ನು ಮಾಡಿ ಅದಕ್ಕೆ ಬೇಕಾದಂಥ ಗುಡಿ ಗೋಪುರ ಕಟ್ಟಿ ಆ ರೀತಿಯ ಪೂಜೆ ಪುರಸ್ಕಾರಗಳು ಕೂಡ ಆ ಪ್ರತಿಷ್ಠಾ ಸಮಯದಲ್ಲಿ ಯಾವ ರೀತಿ ಪೂಜೆ ಪುರಸ್ಕಾರ ಮಾಡ್ಕೊಂಡು ಬರ್ತೇವೆ ಅಂತೇಳಿ ದೇವರತ್ರ ನಾವು ವಾಕ್ಯವನ್ನು ಕೊಟ್ಟಿದ್ದೇವೋ ಅದೇ ರೀತಿಯಾಗಿ ಇವತ್ತು ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಆದರೆ ದೇವಿಯನ್ನು ನಾವು ಮಾಡುವುದು ಸುಲಭವಲ್ಲ ಅಂತೇಳಿ ಅದು ಕೇವಲ ಒಂದು ನಮಗೆ ತಿಳಿದ ಹಾಗೆ ಒಂದು ಸಣ್ಣ ಮಟ್ಟದಲ್ಲಿ ನಾನು ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೇನೆ. ಈಗ ತಾಯಿ ಕೂಡ ನನಗೂ ಸ್ಥಾನಮಾನ ಕೊಡಬೇಕು ಅಂತೇಳಿ ತಿಳಿಸಿದ್ದಾಳೆ. ಆದರೆ ಅದು ನಾನು ಮುಂದಿನ ವರ್ಷದಲ್ಲಿ ಅದಕ್ಕೆ ಬೇಕಾದಂಥ ಸ್ಥಾನಮಾನವನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದೇನೆ. ಮತ್ತು ದೇವಿಯನ್ನು ಪ್ರತಿಷ್ಠೆ ಮಾಡಿದರೆ ಅಷ್ಟು ನಿಯತ್ತು ನಿಯಮದಿಂದ ಮಾಡಬೇಕು.
ಅತ್ಯಂತ ಹೌದು, ವ್ಯವಸ್ಥಿತವಾಗಿ ಮಾಡಬೇಕು.
ಹೌದು, ವ್ಯವಸ್ಥಿತವಾಗಿ. ಅದು ಕೂಡ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಸ್ವರೂಪಿಣಿ ಮೂಕಾಂಬಿಕೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಫೋಟೋದಲ್ಲೇ ನಾನು ನನ್ನ ದೈನಂದಿನ ಬೆಳಗ್ಗೆ ಮತ್ತು ಸಂಜೆ ಏನು ಆರಾಧನೆ ಮಾಡ್ತೇನೆ, ಹೂವು ಎಲ್ಲ ಅಲಂಕಾರದೆಲ್ಲ ಮಾಡ್ತೇನೆ.
ಹ್ಮ್ ಸರಿ.
ಶುಕ್ರವಾರ ದಿವಸ ಒಂದು ನೈವೇದ್ಯವನ್ನು ಕೂಡ ಇಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೆಚ್ಚಿನ ವಿಜೃಂಭಣೆ ಮಾಡಲಿಕ್ಕೆ ನಾವು ಇಲ್ಲಿ ಮನೆಯವರು ಎಲ್ಲ ಒಟ್ಟಿಗೆ ಇರುವುದರಿಂದ ಮೈಲಿಗೆಗಳ ಒಂದು ಆಧಾರದಲ್ಲಿ ಸಮಸ್ಯೆ ಎಂದಾಗ ನಾನು ಅದಕ್ಕೊಂದು ಹೆಚ್ಚಿನ ಮಹತ್ವ ಕೊಡಲಿಲ್ಲ.
ಹ್ಮ್ ಹ್ಮ್ ಸಮಸ್ಯೆ. ಹಾಂ.
ಆಗ ಅಜ್ಜನನ್ನು ಕೂಡ ಎಲ್ಲರೂ ಹೇಳಿದ ಕಾರಣ ನಂಬಿದ್ದೇನೆ ಅಷ್ಟೇ ಬಿಟ್ಟರೆ, ಇಲ್ಲದಿದ್ದರೆ ನಾನು ನಂಬುವಂಥ ಲೆಕ್ಕಾಚಾರದಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ಯಾಕಂತೇಳಿದ್ರೆ ದೈವವನ್ನು ನಂಬುವುದು ಬಹಳ ಒಳ್ಳೆಯದು, ಆದರೆ ಮುಂದಿನ ಸಮಸ್ಯೆಗಳಿಗೆ ನಾವು ಹೊಣೆ ಆಗಬಾರ್ದು ಅನ್ನುವಂಥ ಮಟ್ಟದಲ್ಲಿ ನಾನು ಅದಕ್ಕೆ ಯಾವುದೇ ರೀತಿಯ ಆರಾಧನೆಗೆ ಹೋಗಲಿಲ್ಲ.
ಹ್ಮ್ ಹೌದು.
ಮತ್ತು ಗುರುಗಳ ಪ್ರಕಾರವಾಗಿ ನಾನು ಹೇಳಿದ ನಂತರ ಪ್ರಶ್ನಾ ಚಿಂತನೆಯಲ್ಲಿ ಮಾಡಲೇಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾನು ನಂತರ ಪ್ರತಿಷ್ಠಾಪನೆ ಮಾಡಿದೆ. ನಾನು ಕೂಡ ಇಲ್ಲಿ ಹಲವಾರು ಭಕ್ತರು ಬರ್ತಾರೆ, ಸಾವಿರಾರು ಜನರು ಆಗ್ತಾರೆ, ಕಷ್ಟ ಪರಿಹಾರ ಬರ್ತದೆ ಅಂತೇಳಿ ಲೆಕ್ಕಾಚಾರದಲ್ಲೇ ಮಾಡಲಿಲ್ಲ. ನನಗೊಂದು ಆರಾಧನೆ ನಂಬಿಕೆಗೋಸ್ಕರ ಮಾಡಿದ್ದೇನೆ.
ನಿಮ್ಮ ನಂಬಿಕೆಗೋಸ್ಕರವಾಗಿ ಮಾಡಿ. ಹೌದು. ಹ್ಮ್
ಅದು ಊರಿನವರೆಲ್ಲ ಸಹಕಾರ ಕೊಟ್ಟರು ತುಂಬ ಜನ.
ಹ್ಮ್
ನಂತರ ಅವರ ಒಂದು ವಾಸ್ತು ತಜ್ಞ ಮಂಗಳೂರು ಅವರು ರಾಜ್ಕುಮಾರ್ ಅವರು ಇದೇ ರೀತಿ ಮಾಡಬೇಕಂತ ಹೇಳಿದರು.
ಹ್ಮ್
ಏನೋ ಆಯಿತು. ಆವಾಗ ನನ್ನ ಹತ್ರ 2000 ರೂಪಾಯಿ ಇತ್ತು ಹಣ.
ಹ್ಮ್ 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 ಯಾವಾಗ ಸರ್ ಅದು?
ಮೊನ್ನೆ ಫೆಬ್ರವರಿ ಅದು ಮೇ 26ಕ್ಕೆ 5 ವರ್ಷ ಆಯಿತು.
ಹಾಂ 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 ಇಸ್ವಿಯಲ್ಲಿ.
2019ನೇ ಇಸ್ವಿಯಂದು ಮೇ 26ಕ್ಕೆ ಪ್ರತಿಷ್ಠಾಪನೆ.
ಹ್ಮ್ ಹ್ಮ್
ಮೊನ್ನೆ 26ಕ್ಕೆ 5 ವರ್ಷ ಆಯಿತು. ಅದೇ ದಿವಸ ನನಗೆ ಈ ಒಂದು ಬಿರುದು ಸಿಕ್ಕಿತ್ತು.
ಹಾಂ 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 ಅದೆಲ್ಲ ಕಾಕತಾಳೀಯ ಕಾಕತಾಳೀಯ.
ಅದೇ ದಿವಸ 5ನೇ ವರ್ಷ, 5ನೇ ವರ್ಷದ
ಹ್ಮ್
ದಿವಸವೇ ನಮಗೆ ಮಧ್ಯಾಹ್ನ ಪ್ರಶಸ್ತಿ, ರಾತ್ರಿ 26ನೇ ತಾರೀಕಿಗೆ ಬೆಂಗಳೂರು ವಿ ಶಂಕರ್ ಅವರದ್ದು ಹರಕೆ ಕೋಲ ಇತ್ತು.
ಹಾ ಹಾ ಹಾ
ಅಲ್ಲಿ ಪ್ರಶಸ್ತಿ ತಗೊಂಡು 7 ಗಂಟೆಗೆ ನಾನು ಇಲ್ಲಿ ಬಂದು ಕೋಲವನ್ನು ಮಾಡಿಸಿ ನಾವು ನೆರವೇರಿಸ್ತೇವೆ. ಅದೇ ದಿವಸ.
ದೇವರ ಪವಾಡವೇ.
ಪವಾಡ. 5 ವರ್ಷಕ್ಕೆ ಪರಿಪೂರ್ಣ ಆ ಪ್ರತಿಷ್ಠೆ ದಿವಸವೇ ನಮಗೆ ಆ ಒಂದು ಬಿರುದು ಸಿಕ್ಕಿದೆ.
ಅಂದ್ರೆ ನೀವು ಮಾಡಿರುವಂತ ಎಲ್ಲ ಕೆಲಸಗಳು ಕೂಡ ಯಶಸ್ವಿ ಆಗಿದೆ ಅನ್ನೋದಕ್ಕೆ ಹೌದು.
ಒಂದು ಸೂಚನೆ ಅದು. ದೇವರದ್ದು. ಹಾಗಾಗಿ ಸಿಕ್ಕಿದೆ.
ಓಕೆ. ಈಗ ಅಜ್ಜನನ್ನ ಪ್ರತಿಷ್ಠಾಪನೆ ಮಾಡಿ ಆದ ನಂತರದಲ್ಲಿ ನೀವು ಹೇಳಿದ ನಿಮ್ಮ ವೈಯಕ್ತಿಕವಾಗಿ ಇದನ್ನು ಮಾಡ್ಕೊಂಡಿದ್ರು ಕೂಡ ಬಹುತೇಕ ಭಕ್ತರು ಇಲ್ಲಿಗೆ ಬರ್ತಾ ಇದ್ದಾರೆ.
ಹೌದು, ಖಂಡಿತ.
ಅಜ್ಜನ ಕಾರಣಿಕ ಇಲ್ಲಿ ಉಂಟು ಎನ್ನುವುದಕ್ಕೆ ಅದು ಸಾಕ್ಷಿ. ನಿಮ್ಮ ಒಂದು ಗಮನಕ್ಕೆ ಬಂದ ಹಾಗೆ ನಮ್ಮ ವೀಕ್ಷಕರಿಗೆ ಹೇಳುವ ರೀತಿಯಲ್ಲಿ ಯಾವುದಾದ್ರೂ ಒಂದಷ್ಟು ಒಂದೆರಡು ಪವಾಡಗಳನ್ನು ಹೇಳ್ಬೋದಾ?
ಪವಾಡ ಅಂತೇಳಿದ್ರೆ ಒಂದೆರಡಲ್ಲ, ಯಾವ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗಿದೆ. ಮಕ್ಕಳಾಗದಿದ್ದವರಿಗೆ ಮಕ್ಕಳು, ಮದುವೆ ಆಗದಿದ್ದರೆ ಮದುವೆ, ಕೋರ್ಟಲ್ಲಿ ತೀರ್ಮಾನ ಆಗದಿದ್ದದ್ದು ಕೋರ್ಟಲ್ಲಿ ಜಾಗ, ಈ ಜಾಗದಲ್ಲಿ ತೀರ್ಮಾನ, ಜಾಗದ ವಿಚಾರ ಸಂಬಂಧಪಟ್ಟದ್ದು, ಸುತ್ತು ಕಳೆದು ಹೋಗಿದ್ದು, ಬಾವಿಯಲ್ಲಿ ನೀರು ಬಾರದೇ ಇರುವಂಥದ್ದು, ಇವತ್ತು ಬೋರ್ವೆಲ್ಲಲ್ಲಿ ನೀರು ಬಾರದೇ ಇರುವಂಥದ್ದು, ಒಬ್ಬರೇ ಒಬ್ಬರಿಗೆ ಜಾಗದ ವಿಚಾರವಾಗಿ ವೈಷಮ್ಯ, ಬೇರೆ ಬೇರೆ ವ್ಯಾಪಾರ ವ್ಯವಹಾರದಲ್ಲಿ ತೊಂದರೆ, ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗದಿದ್ದವರು, ತುಂಬ ಕಾಯಿಲೆಗಳ ಮುಖಾಂತರ ನಮ್ಮಲ್ಲಿ ಒಂದು ತೀರ್ಥಸ್ಥಾನ ಮಾಡ್ತೇವೆ ನಮ್ಮ. ಅದಕ್ಕೂ ಕೂಡ ಕೆಲವು ಟೀಕೆ ಟಿಪ್ಪಣಿಗಳು ಬಂದಿದೆ. ಆದರೆ ನಾನು ಒಂದು 3 ದೇವರ ತೀರ್ಥವನ್ನು ಹಾಕಿ ಅಜ್ಜನ ಅಭಿಷೇಕವನ್ನು ಮಾಡ್ತೇನೆ. ಬೆಳಗ್ಗೆ ಅಜ್ಜನಿಗೆ ಅಭಿಷೇಕ, ಆ ತೀರ್ಥವನ್ನು ಮಾಡಿ ಎಷ್ಟೋ ಜನರ ದೋಷ ಅಂದರೆ ಅವರಿಗೆ ಒಂದು ಬೇರೆ ಬೇರೆ ಬಾಧೆಗಳು ಪರಿಹಾರ ಆಗಿದೆ. ಇಲ್ಲೇ ಒಬ್ಬರು ಚಂದ್ರ ಮಡಿವಾಳ ಅಂತಿದ್ದರು, ಅವರು ಮೇಸ್ತ್ರಿ ಕೆಲಸಕ್ಕೆ ಹೋಗ್ತಿದ್ರು ನಮ್ಮ ಮನೆ ಪಕ್ಕದಲ್ಲಿ. ಅವರು ಎಲ್ಲ ರೀತಿಯ ಮದ್ದು ಮಾಡಿ ಕೆಲಸವನ್ನು ಬಿಟ್ಟು ಮನೆಯಲ್ಲಿ ಕೂತರು. ಮೇಸ್ತ್ರಿ ಕೆಲಸಕ್ಕೆ ಹೋದರೆ ಅಲರ್ಜಿ ಆಗ್ತದೆ ಅಂತೇಳಿ ಅದನ್ನು ಬಿಟ್ಟು ಮನೆಯಲ್ಲಿ ಕೂತರು. ಕೂತಾಗ ಹೆಂಡತಿ ಬಂದು ನನ್ನ ಕೇಳಿದರು, ನನ್ನ ಗಂಡನಿಗೊಂದು ಹುಷಾರಿಲ್ಲ, ಒಂಚೂರು ಏನಾದರೂ ನೀನು ಪ್ರಾರ್ಥನೆ ಮಾಡಿ. ನಾನು ಹೇಳಿದೆ, ಗಂಡನನ್ನು ಬರಲಿಕ್ಕೆ ಹೇಳು ಅಂತೇಳಿ. ಒಂದು ನಿಮಿಷದ ದಾರಿ, ಗಂಡನನ್ನು ಬರಲಿಕ್ಕೆ ಬಂದರು. ಬಂದಾಗ ಏನು ಯಾವುದೋ ಚಿಂತನೆ, ಯಾವುದೋ ಅಜ್ಜನ ನೇಮೋತ್ಸವ ದರ್ಶನದಲ್ಲಿ ಕೇಳಿದ ವಿಚಾರವಲ್ಲ. ಇತ್ತಾಗ ತೀರ್ಥ ಸ್ನಾನ ಮಾಡು 7 ಅಂತೇಳಿ ಅಷ್ಟೇ ಹೇಳಿ. ಆ 7 ತೀರ್ಥನಲ್ಲಿ ಅವ ಒಂದು 10 ವರ್ಷ ಫಾರಿನಲ್ಲಿ ಇದ್ದು ಬಂದ್ರೆ ಒಬ್ಬ ವ್ಯಕ್ತಿ ಹೇಗಾಗ್ತಾನೆ ಹಾಗಾಗಿದೆ. ಇಡೀ ತಲೆಯ ಕೂದಲಿಂದ ಹಿಡಿದು ಕಾಲಿನ ಉಂಗಿಷ್ಟದವರೆಗೆ ಅವನಿಗೆ ಏನು ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮೇಸ್ತ್ರಿ ಕೆಲಸ ಬಿಟ್ಟು ಮರದ ಕೆಲಸಕ್ಕೆ ಹಿಡಿದು, ಅದರ ನಂತರ ಬೇರೆ ಒಂದು ಕೆಲಸಕ್ಕೆ ಎಲ್ಲಿ ಹೋದ್ರು ಆಗ್ಲಿಲ್ಲ. ಬರೇ ತೀರ್ಥಸ್ಥಾನದಿಂದ ಅವನು ಇವತ್ತಿಗೆ ಮೇಸ್ತ್ರಿ ಕೆಲಸಕ್ಕೆ ಹೋಗ್ತಾ ಇದ್ದಾನೆ ಪುನಃ.
ಪುನಃ
ಹಾಗೆ ಮೊನ್ನೆ ಒಂದು, ನಿನ್ನೆ ಅಲ್ಲ ಮೊನ್ನೆ 26ನೇ 5ನೇ ತಾರೀಕು ವಿಚಾರ ಬಂದದ್ದು. ಕಮಲಶಿಲೆಯ ಒಂದು ಹುಡುಗಿ, ಅವರು ಮದುವೆ ಮಾಡಿಕೊಟ್ಟದ್ದು ಬೆಳಗಾವಿಗೆ. ಅಲ್ಲಿ ಗಂಡ ಹೆಂಡತಿ ವೈಶ್ಯ ಒಂದು ಸ್ವಲ್ಪ ಕಲಹ ಇಟ್ಟು ಆ ಹೆಣ್ಣು 2 ಮಕ್ಕಳಿದೆ. ಒಂದು ಲೆಟ್ರ್ ಇಟ್ಟು, ಗಂಡನಿಗೆ ಲೆಟ್ರ್ ಇಟ್ಟು ಮನೆಯಿಂದ ಹೊರಗೆ ಬಂದಿದ್ದಾಳೆ. ಇಬ್ಬರು ಮಕ್ಕಳಿದ್ದಾರೆ, ಮಕ್ಕಳನ್ನು ಬಿಟ್ಟು ಗಂಡನನ್ನು ಬಿಟ್ಟು ಇಬ್ಬರು ಹೊರಗೆ ಬಂದಿದ್ದಾರೆ. ಅವಳು ಮನೆ ಬಿಟ್ಟು ಬಂದಿದ್ದಾಳೆ. ಅಜ್ಜನಲ್ಲಿ ಬಂದು ಹೇಳಿದಾಗ ಅವತ್ತು ದರ್ಶನ ಇತ್ತು. ಕೇಳಿದಾಗ ನಾನು ಬರ್ಲಿಕ್ಕೆ ಕೇಳಿದಾಗ ಅಜ್ಜ ಹೇಳಿದ, ನೀನು 24 ಗಂಟೆ ಒಳಗೆ ಅವಳನ್ನು ಮನೆಗೆ ಕರೆಸುವಂತ ಲೆಕ್ಕಾಚಾರ ಮಾಡ್ತೇನೆ ಅಂತೇಳಿ. 26ನೇ ತಾರೀಕು 10:30 ಗಂಟೆಗೆ ಇವರು ಕೇಳಿದ್ದು ಇಲ್ಲಿ 25ನೇ ತಾರೀಕು ಮಧ್ಯಾಹ್ನ 12, 12:30ಗೆ. 26ನೇ ತಾರೀಕು 10:30 ಗಂಟೆಗೆ ಅವಳು ಮನೆಗೆ ಬಂದಿದ್ದಾಳೆ ಬೆಳಗಾವಿಂದ. ಅಂದರೆ ಇಂಥ ಪವಾಡಗಳು ಬೇಕಾದಷ್ಟು. ಅದು ಬಿಟ್ಟು ಲಾಕ್ಡೌನ್ ಟೈಮಲ್ಲಿ ಒಬ್ಬ ಹುಡುಗ ಬೆಂಗಳೂರು ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ದಂದು ಹೋಟ್ಲಲ್ಲಿ, ಸಣ್ಣ ಹುಡುಗ ಕೆಲಸ ಮಾಡ್ತಿದ್ದವನು, ಯಾರು ಅವನನ್ನು ಕಿಡ್ನಾಪ್ ಮಾಡಿದ್ರು ಯಾರಂತೇಳಿ ಗೊತ್ತಿಲ್ಲ. ಅವರದ್ದು ತಂದೆ ತಾಯಿ ಊರಲ್ಲಿದ್ದಾರೆ, ಅವರ ಚಿಕ್ಕಮ್ಮ ಚಿಕ್ಕಪ್ಪ ಬೆಂಗಳೂರಲ್ಲಿ, ಇದು ಬಾಂಬೆಯಲ್ಲಿ ಇರೋದು, ಅವರೊಟ್ಟಿಗೆ ಕೆಲಸ ಮಾಡ್ಕೊಂಡು ಮಾಡ್ತಿದ್ದರು. ಯಾವತ್ತೋ ಹುಡುಗ ಬಂದು ಅವನನ್ನು ಕಿಡ್ನಾಪ್ ಮಾಡಿ ಕೊಟ್ಕೊಂಡು, ಯಾವ ಕಂಪ್ಲೇಂಟ್ ಕೊಟ್ಟರು ಕೂಡ ಆಗಲಿಲ್ಲ. ಯಾಕಂತೇಳಿ ಲಾಕ್ ಟೈಮ್ ಪೊಲೀಸ್ ಅವರಿಗೆ ಅಥವಾ ಅಧಿಕಾರಿ ವರ್ಗದಲ್ಲಿ ಅದರ ಹಿಂದೆ ಹೋಗ್ಲಿಕ್ಕೆ ಆಗಲಿಲ್ಲ. ಅವರು ಬಂದದ್ದೇ ಇಲ್ಲಿ ಅಜ್ಜನಲ್ಲಿ ಬಂದು ವಿಮರ್ಶೆ ಮಾಡಿದಾಗ ಬರ್ತಾನೆ ಅಂತೇಳಿ ಆಯ್ತು. ಇಷ್ಟು ಈ ಕಡೆ ಹೋಗಿದ್ದಾನೆ ಅಂತೇಳಿ ಕೂಡ ಸೂಚನೆ ಕೊಟ್ಟಿದ್ರು. ಹಾಗೆ ಅಲ್ಲಿ ಹೋಗಿ ದೇವಸ್ಥಾನ ಹೀಗೆ ಹೀಗೆ ಉಂಟು ಅಂತ ಹೇಳಿ ಎಲ್ಲ ಉಂಟು. ಆದ್ರೆ ಇವರಿಗೆ ಬೆಂಗಳೂರು ಅಲ್ಲಿಗೆ ಹೋಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಲಾಕ್ ಟೈಮ್. ಅಲ್ಲಿ ವಿಮರ್ಶೆ ಮಾಡ್ಲಿಕ್ಕೂ ಯಾವ ಅರ್ಜಿ ಕೊಟ್ಟರು ಕೂಡ ಅಲ್ಲಿ ಅವರಿಗೆ ಬೇಕಾದಷ್ಟು ಕೆಲಸ ಇದೆ, ಹೋಗ್ಲಿಲ್ಲ. 2 ತಿಂಗಳಾದ ಮೇಲೆ ಆ ಹುಡುಗ ಎಲ್ಲೋ ಯಾರೋ ಬಂಧನದಲ್ಲಿದ್ದವನು, ಆ ಟೈಮಲ್ಲಿ ಅವರು ಆ ಮನೆಯಲ್ಲಿ ಅವರ ಚಿಕ್ಕಮ್ಮ ಚಿಕ್ಕಪ್ಪ ಊರಿಗೆ ಬಂದಿದ್ದಾರೆ. ಆ ಟೈಮಲ್ಲಿ ಹುಡುಗ ಅವನಾಗೆ ಮನೆಗೆ ಬಂದಿದ್ದಾನೆ, ಅಲ್ಲಿ ಮನೆಗೆ. ಅಲ್ಲಿ ಅವರು ಒಟ್ಟು ಸೇರಿ ಟಿಕೆಟ್ ಮಾಡಿಸಿ ಊರಿಗೆ ಕಳಿಸಿ ಕೊಟ್ಟಿದ್ದಾರೆ. ಅದು ಕೂಡ ಮೊನ್ನೆ ಇಲ್ಲಿ ಅಜ್ಜನಲ್ಲಿ ಕೋಲ ಮಾಡ್ತೇನೆ ಅಂತ ಹೇಳಿದ್ರು. ಮೊನ್ನೆ 19ನೇ ತಾರೀಕಿದ್ದು ಅವರದ್ದು ಕೋಲ ಹರಕೆದ್ದಾಯ್ತು. ಅಂದ್ರೆ ಎಲ್ಲದ್ದು ಕಾರ್ಯ ಯಾವುದು ಕೆಲಸ ನಮ್ಮ ಕ್ಷೇತ್ರದಲ್ಲಿ ಆಗ್ಲಿಲ್ಲ, ಆಗುವುದು ಅಂದ್ರೆ ಕೆಲವು ಆಗದೆ ಇರ್ಬೋದು, ಅವ್ರ ನಂಬಿಕೆ ಇರ್ಲಿಲ್ಲ. ಒಂದೇ ನನ್ನನ್ನು ಏನೋ ಅಂತೇಳಿ ಲೆಕ್ಕ ಹಾಕಿದ್ರು ಅಥವಾ ದೇವರನ್ನು ಏನೋ ಅಂತೇಳಿ ಅನುಮಾನದಲ್ಲಿ ಬಂದ್ರು. ಹೇಳಿದ ಹಾಗೆ ಯಾವುದೇ ಕೆಲಸವನ್ನು ಮಾಡದಿದ್ದಾಗೆ ಕೆಲಸ ಆಗ್ಲಿಲ್ಲ.
ಮನಸ್ಸು ಶುದ್ಧ ಇರಲಿಲ್ಲ.
ಮನಸ್ಸು ಶುದ್ಧ ಇರಬೇಕು. ಅಜ್ಜನ ಹತ್ರ ಶರಣು ಆಗಿ ಬಂದ್ರೆ ಅಜ್ಜ ಇವತ್ತಿನವರೆಗೆ ಯಾವ ಕೆಲಸವೂ ಮಾಡಲಿಲ್ಲ ಅಂತ ಹೇಳಲಿಕ್ಕಿಲ್ಲ. ಶರಣಾಗಬೇಕು ಅಂದ್ರೆ ಯಾಕಂತ ಹೇಳಿದ್ರೆ ಒಂದು ಮುಖಾಂಬಿಕೆ ಹಳ್ಳಿಯ ಒಳ ಕ್ಷೇತ್ರ, ಒಂದು ನನ್ನ ಪೂರ್ವ ಜನ್ಮದ ಸ್ವಲ್ಪ ಉಂಟು, ಅದು ತುಂಬಾ ಇದೆ, ಅದು ಬೇಡ. ಎಲ್ಲವನ್ನು ಪೂರ್ವ ಜನ್ಮ ಅಂತ ಹೇಳಿದ್ರೆ ನಾನು ಕೂಡ ಒಂದು ಋಷಿಗಳ ಚಾಕ್ರಿ ಮಾಡ್ತಿದ್ದವನು ನಾನು ಪೂರ್ವ ಜನ್ಮದಲ್ಲಿ ಎಷ್ಟೋ ವರ್ಷಗಳ ಹಿಂದೆ.
ಹೇಳ್ತೇನೆ ಅಂತ ಹೇಳಿದ್ರಿ.
ಅದರ ಒಂದಂಶ ನನ್ನಲ್ಲಿ ಇರುವುದರಿಂದ ಇಷ್ಟೆಲ್ಲಕ್ಕೆ ಕಾರಣ ಅಂತ. ಈಗ ಈ ಕ್ಷೇತ್ರದಲ್ಲಿ ಎಷ್ಟೋ ಸಾವಿರ ಜನ ಇರ್ಬೋದು, ನಾನು ಈ ಜಾಗದಲ್ಲಿ ಇದ್ದವನಲ್ಲ. ನನ್ನ ಮೂಲ ಮನೆ ಕುಕ್ಕಿಹಳ್ಳಿ. ಇದಾದ ನಂತರ ಬೆಳ್ಳಂಪಳ್ಳಿಯಲ್ಲಿ ಹೋಗಿ ಒಂದು 5-10 ಸೆಂಟ್ ಜಾಗ ತಕೊಂಡು ಅಲ್ಲಿ ಮನೆ ಕಟ್ಟಿದೆ. ಆ ಮನೆ ನನಗೆ ಕೂಡಿ ಬರಲಿಲ್ಲ, ಅದನ್ನು 2 ವರ್ಷ ನಂತರ ಮಾರಿದೆ. ಮಾರಿದ ನಂತರ ಈ ಕ್ಷೇತ್ರ, ಈ ಜಾಗ ನನಗೆ ಸರ್ಕಾರದಿಂದ ಅಲಾಟ್ಮೆಂಟ್ ಆಗಿದ್ದು 35 ವರ್ಷದ ಹಿಂದೆ.
ಇಲ್ಲಿ ಬಂದು ಕೂತಾಗ ಇದು ಗೊತ್ತಾಯ್ತು, ಅಂದ್ರೆ ನನ್ನಿಂದಲೇ ಆರಾಧನೆ ಆಗಬೇಕು ಅನ್ನುವಂಥ ಅಜ್ಜನ ಸಂಕಲ್ಪ ಇತ್ತು ಏನು. ಹಾಗಾಗಿ ಎಲ್ಲದೂ ಕೂಡ ನನ್ನ ಮುಖಾಂತರ ಆಯಿತು, ಎಲ್ಲದು ಬೆಳೀತು. ಸಾವಿರಾರು ಭಕ್ತರು ಊರಿಂದ, ನಮ್ಮ ರಾಜ್ಯ, ನಮ್ಮ ದೇಶ, ಹೊರದೇಶದಿಂದ, ನಮ್ಮಲ್ಲಿ ಓಮನ್, ಆಸ್ಟ್ರೇಲಿಯಾ ಎಲ್ಲ ಕಡೆಯಿಂದ ಭಕ್ತರು ಇದ್ದಾರೆ. ಇವತ್ತು ಕೂಡ ನಮಗೆ ಬರ್ತಾ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ. ಮತ್ತು ಏನು ಸಮಸ್ಯೆ ಇದ್ರೂ ಕೂಡ ಅಜ್ಜನಿಗೆ ಪ್ರಾರ್ಥನೆ ಮಾಡ್ತಾರೆ. ಎಲ್ಲದು ಬೇರೆ ಬೇರೆ ದೇಶಗಳಿಂದಲೂ ಕೂಡ ಇದ್ದಾರೆ.
ಇಷ್ಟೆಲ್ಲ ಮಾಡಿದಂತಹ ಅಜ್ಜ ಏನು ನಿರೀಕ್ಷೆ ಮಾಡ್ತಾರೆ? ಅಜ್ಜನಿಗೆ ಏನು ಬೇಕಿಲ್ಲಿ?
ಅಜ್ಜ
ಜನ ಯಾಕಾಗಿ ಅಂತ ಹೇಳಿದ್ರೆ ಸಮಸ್ಯೆ ಪರಿಹಾರ ಆಗುತ್ತೆ, ಅದಾದ ನಂತರದಲ್ಲಿ ಅವ್ರು ಏನು ಮಾಡಬೇಕು?
ಅಜ್ಜನ ನಿರೀಕ್ಷೆ ಯಾವುದೂ ಇಲ್ಲ.
ಸರಿ, ಅದು ಬಹಳ ಮುಖ್ಯ.
ಅಜ್ಜನ ನಿರೀಕ್ಷೆ ಯಾವುದೂ ಇಲ್ಲ. ಆದರೆ ಯಾವುದೂ ಇಲ್ಲ ಅಂತೇಳಿ ನಾವು ಸುಮ್ಮನೆ ಕೂತರೆ ನಾನು ಊಟ ಮಾಡಬೇಕು, ದೇವರಿಗೆ ಪೂಜೆ ಆಗಬೇಕು, ಬಂದವರಿಗೆ ಎಲ್ಲ ವ್ಯವಸ್ಥೆ ಆಗಬೇಕು. ಅದಕ್ಕೋಸ್ಕರ ನಾವು ಏನಾದರೂ ಒಂದು ಹರಕೆ ರೂಪದಲ್ಲಿ ಕೆಲಸ ಆಗಿದ್ದಕ್ಕೆ ನಾವು ಸುಖಿನೋ.
ಸರ್ವೇ ಜನ ಸುಖಿನೋ
ಎಲ್ಲದೂ ಇಲ್ಲ ಅಂತ ಹೇಳಿದ್ರೆ, ಈಗ 100 ಜನ ಬಂದ್ರು, ಮಳೆ ಬಂತು, ಅಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಅದಕ್ಕೊಂದು ವ್ಯವಸ್ಥೆ ಆಗಬೇಕು. ಅದಕ್ಕೋಸ್ಕರವಾಗಿ ನಾವು ಏನಾದರೂ ಸೇವೆ ಮಾಡಿದ್ದಕ್ಕೆ ಅವನ ಕೆಲಸ ಆಗಿತ್ತು ಆದ ನಂತರ ಬಂದು ಏನಾದರೂ ಸೇವೆ
ಆದದ್ದು ಹೌದು ಅಂತಲೇ
ಆದಿದ್ದಿದ್ರೆ ಇಲ್ಲಿ ಬಂದು ಸೇವೆ ಕೊಡಬೇಕು. ಕೆಲವರಿಗೆ ನಿರ್ದಿಷ್ಟವಾದ ಸೇವೆಯನ್ನು ಕೊಡ್ತೇವೆ. ಯಾಕಂದ್ರೆ ಅಜ್ಜನಿಗೆ ಹಣ, ಚಿನ್ನ, ಬಂಗಾರ ಯಾವುದಿಲ್ಲ. ಅಜ್ಜನಿಗೆ ಬೇಕಾದಂಥದ್ದು ಊಟ, ಹೊಟ್ಟೆ ತುಂಬ ಊಟ. ನಿಮ್ಗೆ ಒಂದು ಉದ್ಯೋಗ ಕೊಟ್ಟರು ಅಜ್ಜನಿಗೆ, ಅವರಿಗೆ ಜೀವನ ಪರ್ಯಂತದ ಉದ್ಯೋಗ ಕೊಡ್ತಾರೆ. ಅಜ್ಜನಿಗೆ ಒಂದು ಅಗೆಲು ಸೇವೆ ಅಂತೇಳಿ ನಾನು ಹೆಚ್ಚಿನ ಪ್ರಾರ್ಥನೆ ಮಾಡ್ತೇನೆ. ಅದಕ್ಕೂ ಕೂಡ ಟೀಕೆ ಟಿಪ್ಪಣಿಗಳಿಂದ ಅವನು ಅಗ್ನಿ ಹೇಳ್ತಾನೆ, ಅದು ಹೇಳ್ತಾನೆ ಅಂತೇಳಿ ಕೊಡುವವರು ಕೊಡ್ಲಿ, ಕೊಡದೇ ಇರುವುದು ಯಾವುದೇ ಅಪೇಕ್ಷೆ ನಾನು ಪಡೋದಿಲ್ಲ, ಅಜ್ಜನು ಪಡೋದಿಲ್ಲ. ನನಗೂ ಆ ಉದ್ಯ ನಾನು ಯಾಕಂತ ಹೇಳಿದ್ರೆ ನಾನ್ ವೆಜ್ ತಿನ್ನೋದಿಲ್ಲ, ನಾನು ತರಕಾರಿ. ಅಜ್ಜನಿಗೆ ಕೊಡುವಂಥದ್ದು ನಾನ್ ವೆಜ್ ಊಟ. ನನಗೆ ಬೇಕು ಅಂತೇಳಿ ನಾನು ಹೇಳೋದು ಅಲ್ಲ. ಅದಕ್ಕೂ ತುಂಬ ಟೀಕೆ ಟಿಪ್ಪಣಿಗಳು ಬಂದಿದೆ. ಅದು ನಾನು ಯಾವುದನ್ನು ನನ್ನ ಕಿವಿಗೆ ಕೇಳ್ತಾ ಇಲ್ಲ. ನಾನು ಅಜ್ಜನಿಗೆ ಏನ್ ಬೇಕು
ಮತ್ತೆ ಆ ಟೀಕೆ ಟಿಪ್ಪಣಿಯನ್ನು ಅಜ್ಜನಿಗೆ ಸಮರ್ಪಣೆ ಮಾಡಿ,
ಅಜ್ಜನಿಗೆ ಅದು ನಿನ್ಗೆ ಹೇಳಿದ್ದು, ನನ್ಗೆ ಅಲ್ಲ ಅಂತೆ, ಗೊತ್ತಾಯ್ತಾ? ಆ ರೀತಿಯಾಗಿ ಎಲ್ಲದೂ ಕೂಡ ಆಗಿದೆ. ಹಾಗಾಗಿ ಅಗೆಲು ಸೇವೆ ಪ್ರತಿ ತಿಂಗಳ 4ನೇ ಶನಿವಾರ ಆಗ್ತದೆ. ಹಾಗೆ ವಿಜೃಂಭಣೆಯಿಂದ ಬೆಳಿಗ್ಗೆ ದರ್ಶನ ಸೇವೆ, ರಾತ್ರಿ ಅಗೆಲು ಸೇವೆ. ತುಂಬ ಜನರು ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ, ಅಗೆಲು ಸೇವೆ ಕೊಡ್ತಾ ಇದ್ದಾರೆ. ಅದು ಪ್ರಧಾನವಾಗಿ ಹೇಳುವಂಥದ್ದು. ಹಾಗೆ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಅವರೇ ಹರಕೆಯನ್ನು ಹೇಳ್ಕೊಳ್ತಾರೆ. ಹೌದು, ಇಂಥದ್ದನ್ನು ನಾನು ದೊಡ್ಡ ಸಮಸ್ಯೆ ಇದ್ದರೆ ಜಾಗದ್ದು ಕೋಟಿದ್ದೆಲ್ಲಿದ್ರೆ ನಾನು ಕೋಲ ಕೊಡ್ತೇನೆ, ಅದು ಕೊಡ್ತೇನೆ, ಇದು ಕೊಡ್ತೇನೆ, ಎಲ್ಲ ಹೇಳ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಯಾವುದೇ ಜನರು ಯಾವುದೇ ಒಂದು ದುಡ್ಡು ಅಥವಾ ಯಾವುದೇ ಒಂದು ರೂಪದ ಕೊಟ್ಟರೆ ನಾನು ದೇವಸ್ಥಾನದಲ್ಲಿ ಯಾರ ಹೆಸರನ್ನು ಕೂಡ ಹಾಕುವುದಿಲ್ಲ. ಯಾರ ಹೆಸರು ಅಲ್ಲಿ ತೋರ್ಪಡ್ಲಿಕ್ಕೆ ನಾನು ಹಾಕುವುದಿಲ್ಲ.
ಅದು ಅವರ ಹೆಗ್ಗಳಿಕೆಗೋಸ್ಕರ ಅಲ್ಲ,
ಹೆಗ್ಗಳಿಕೆಗಲ್ಲ, ಕೆಲಸ ಮಾಡಿದ್ದಕ್ಕೆ ಕೊಟ್ಟದ್ದು.
ಖಂಡಿತ.
ನೀವು ಕೊಡಿ ಅಂತೇಳಿ ನಾವು ಅವರಿಗೆ ಕೇಳಲಿಲ್ಲ, ಕೆಲಸ ಆಗಿದ್ದಕ್ಕೆ ಅವರು ಕೊಟ್ಟದ್ದು, ಅದಕ್ಕೋಸ್ಕರ ಹಾಕಿದ್ದು. ಸಂಬಳವನ್ನು ನಾವು ಇಂಥವ್ರು ಕೊಟ್ಟಂತೆ ಅಂತ ಹೇಳೋದಲ್ಲ, ಕೆಲಸ ಮಾಡಿದ್ದಕ್ಕೆ ಕೊಟ್ಟ. ಅದಕ್ಕಾಗಿ ಯಾವುದೇ ಒಂದು ಒಂದು ಗಂಟೆ ದಯಲ್ಲಿ ಹಾಕ್ತಾರೆ ಕೆಲವರ ಹೆಸರು, ನಾನು ಅದು ಇಷ್ಟಪಡೋದಿಲ್ಲ. ಯಾಕಂದ್ರೆ ಕೆಲಸ ಆಗಿದ್ದಕ್ಕೆ ಗಂಟೆ ಕೊಡದಿದ್ರೆ ಅಜ್ಜನಿಗೆ ಸೇವೆ ಆಗ್ತದೆ ಅಲ್ವಾ? ಹಾಗಾಗಿ ನಾನು ಯಾವುದೇ ಒಂದು ಇದು ಮಾಡಿದ್ರು, ಕೆಲವರು ಬಂದು ಆ ದ್ವಾರವನ್ನು ಉಚಿತವಾಗಿ ನಮ್ಮ ಸುಧಾರ್ ಕುರ್ಕೋಲಾಲ್ ಮೇಸ್ತ್ರಿ ಅವರ ತಂಡ ಮಾಡಿದ್ದಾರೆ.
ನೆಲಕ್ಕೆಲ್ಲ ಕಾಂಕ್ರೀಟೀಕರಣ ಅವರೇ ಮಾಡಿದ್ದು, ಎಲ್ಲ ಹತ್ತಾರು ಜನ ಬಂದು ಎಲ್ಲ. ಆದರೂ ಕೂಡ ಕೊಟ್ಟಂಥ ಪ್ರಸಾದವೇ ಅವರಿಗೆ ಶ್ರೀರಕ್ಷೆ. ಹೆಸರಿಂದ ಯಾವುದೂ ಆಗುವುದಿಲ್ಲ. ಯಾವ ಹೆಸರನ್ನು ನಾನು ಕೊಡುವುದಿಲ್ಲ, ಯಾವ ಹೆಸರನ್ನು ಮಾಡ ಅಜ್ಜನಿಗೆ ಏನು ಕೆಲಸ ಮಾಡಿದ್ರೆ ಪ್ರಥಮವಾಗಿ ಪ್ರಾರ್ಥನೆ ಮಾಡಿ ಕೊಡ್ತಾರೆ, ಅದೇ ಅವರಿಗೆ ಒಳ್ಳೆಯ ಫಲಿತಾಂಶ. ಎಲ್ಲರೂ ನಮಗೆ ತುಂಬ ಜನರು ಆಗುವಂಥ ರೀತಿಯಲ್ಲಿ ಈ ದೇವಸ್ಥಾನ ಕಟ್ಟುವಂಥ ರೀತಿಯಲ್ಲಿ ತುಂಬ ಜನರು, ಈ ವಂದನೆ ಹೆಗಡೆ, ಚಂದ್ರಶೇಖರ ಹೆಗಡೆ ಮತ್ತು ನಾಗರಾಜ್ ಹೆಗಡೆ, ಈ ಸುಧಾಕರ್ ಕುಲಾಲ್ ತುಂಬ ಗ್ರಾಮಸ್ಥರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಧನ್ಯವಾದ ಉಂಟು ಯಾವತ್ತಿಗೂ ಕೂಡ.
ಇನ್ನು ಏನು ಈ ಕ್ಷೇತ್ರದಲ್ಲಿ ಆಗಬೇಕು ಅಂತ ತಿಳ್ಕೊಂಡು ತಾವು ಅಂದುಕೊಂಡಿದ್ದೀರಿ?
ನಾನು ಯಾವುದೇ ಸಂಕಲ್ಪವನ್ನು ಮಾಡಲಿಲ್ಲ ಇಂಥದ್ದೇ ಆಗಬೇಕು ಅಂತೇಳಿ. ನಾನು ಸಂಕಲ್ಪ ಮಾಡಿದ ಹಾಗೆ ಆಗುವುದೂ ಇಲ್ಲ. ಅಜ್ಜನದ್ದು ಮತ್ತು ತಾಯಿಯ ಸಂಕಲ್ಪದ ಪ್ರಕಾರನೇ ಆಗುವಂಥದ್ದು.
ಸರಿ ಸರಿ.
ಯಾಕಂತ ಹೇಳಿದ್ರೆ ನಾನು ಮನಸ್ಸಲ್ಲಿ ಇಟ್ಟರೆ ಅದು ತಪ್ಪಾಗಿ ಕರ್ತದೆ. ಯಾಕಂತೇಳಿ ದುಡಿಯುವುದು, ಕೆಲಸ ಮಾಡೋದು ಅಜ್ಜ. ನಾನು ಏನು ಮಾಡಬೇಕು, ಕಸ ಗುಡಿಸ್ಬೇಕಾ, ದೇವರಿಗೆ ಸೇವೆ ಮಾಡಬೇಕಾ, ಅದು ಮಾಡಬೇಕಾ, ಇದು ಬೇಕಾ, ಅದು ನಾನು ನನ್ನ ಕೆಲಸ ಹಾಗೆ.
ಪರಿಚಾರಕ ಆವತ್ತು ಕೂಡ ಹಾಗೆ, ಈಗಲೂ ಕೂಡ ಹಾಗೆ
ಹಾಗೆ ಹಾಗೆ. ಮತ್ತೆ ಏನು ಮಾಡಬೇಕಂತ ಹೇಳಿದ್ರೆ ಅಜ್ಜ ನನಗೆ ಹೇಳ್ತಾನೆ ಇಂಥದ್ದೇ ಮಾಡು ಅಂತ, ಅದನ್ನು ಮಾಡ್ತೇನೆ. ವಿಪರೀತವಾಗಿ ಯಾವುದೇನು ವಿಚಾರ ಮಾಡೋದಿಲ್ಲ. ನನಗೆ ಕೆಲವು ಪೂಜೆ ಮಾಡುವಂಥ ಹೊತ್ತಲ್ಲಿ ಕೆಲವೊಂದು ಕಲ್ಪನೆಗಳನ್ನು ಕೊಡ್ತಾನೆ, ಹೀಗೆ ಮಾಡಿಕೊಂಡು ಅದು ಹಾಗೆ ಆಗ್ತದೆ. ಹಾಗೆ ನಾನಾಗಿ ಎಣಿಸಿಕೊಂಡು ಯಾವುದು ಈಗ ಪ್ರಶಸ್ತಿ ಅನ್ನುವಂಥದ್ದು ನಾನು ಎಣಿಸಿದವನಲ್ಲ, ಅದು ಬರ್ತದೆ ಅಂತೇಳಿ ನಾನು ಯೋಚನೆ ಮಾಡಿದ್ದಲ್ಲ, ಅಂಥದ್ದನ್ನು ನನಗೆ ಮುಂದೆ ಬರ್ಬೋದು ಅಂತ ಕನಸಿನ ರೂಪದಲ್ಲೂ ಕಂಡವನಲ್ಲ, ನಾನು ಅದಕ್ಕೆ ಬಗ್ಗೆ ಅಪೇಕ್ಷೆ.
ನಿರೀಕ್ಷೆ ಇಲ್ಲ.
ಎಷ್ಟೋ ಸಭೆ ಸಮಾರಂಭಕ್ಕೆ ನನ್ನ ಕರೆದಿದ್ರು, ನಾನು ಎಲ್ಲಿಗೂ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಹೋದರೆ ಇಲ್ಲಿ ಒಂದು 500 ಜನರು ಕಾಯ್ದು ಕೂರ್ತಾರೆ,
ಅವರ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಅವಕಾಶಗಳು ಮಿಸ್
ಆದಾಗ್ತದೆ. ಆ ಸಮಾಜ ವೇದಿಕೆ ಅನ್ನುವಂಥದ್ದು ಗನಸ್ತಿಗೆ ಅದು ಬೇಡ. ದೇವರ ಸೇವೆಯಲ್ಲಿ ಬಂದು ಎಲ್ಲೆಂದೋ ಬರ್ತಾನೆ, ಅವನಿಗಿಂದ ಪ್ರಸಾದ ಕೊಡದಿದ್ದರೆ ಅವನು ಬೇಸರದಲ್ಲಿ ಹೋಗ್ತಾನೆ, ಅವರು ಇಲ್ಲಲ್ಲ. ಅಂದರೆ ನಾನು ಮೊದಲಿಂದಲೂ ಕೂಡ ಬೆಳಿಗ್ಗೆಯಿಂದ ಸಂಜೆವರೆಗೆ ಇರ್ತಾ ಇದ್ದೇನೆ. ಆ ನಂಬಿಕೆ ಎಲ್ಲರಿಗೂ ಗೊತ್ತಿದೆ. ಎನಿ ಟೈಮ್ ಗುರುವಾರ ಒಂದು ದಿವಸ ರಜೆ, ಹೊರಗೆ ಹೋಗುವಂಥ ಅವಕಾಶ ಇದ್ದರೆ ಮಾತ್ರ ನಾನು ಹೋಗ್ತೇನೆ, ಇಲ್ಲದಿದ್ದರೆ ಇಲ್ಲೇ ಮಾಡಿಕೊಂಡು, ಅಥವಾ ವಾರದ ಏನಾದರೂ ಸಾಮಗ್ರಿ ತರೋದಿದ್ದರೆ ಅದಕ್ಕೆ ನಾನು ತಂದುಕೊಂಡು ಇಲ್ಲಿ.
ಗುರುವಾರವನ್ನು ಹೊರತುಪಡಿಸಿ ಮತ್ತೆ ಎಲ್ಲ ದಿನಗಳಲ್ಲಿ ಕೂಡ ತಾವು ಇದೇ ಕ್ಷೇತ್ರದಲ್ಲಿ ಲಭ್ಯ ಇರ್ತೀರಿ.
ಇದ್ದೇನೆ ಇದ್ದೇನೆ.
ಆಗಲಿ ಸರ್, ಸಾಕಷ್ಟು ಮಾಹಿತಿಗಳನ್ನು ತಾವು ಹಂಚಿಕೊಂಡ್ರೆ. ನೀವು ನಿರೀಕ್ಷೆ ಪಡದೆ ಈ ಒಂದು ಗೌರವ ಡಾಕ್ಟರೇಟ್ ಎನ್ನುವಂಥದ್ದು ತಮಗೆ ಲಭಿಸಿದೆ. ಇನ್ನು ಮುಂದೆ ತಮ್ಮ ಹೆಸರಿನ ಮೊದಲು ಡಾಕ್ಟರ್ ಎನ್ನುವಂಥ ಒಂದು ಹೆಸರನ್ನು ಅಥವಾ ಆ ಒಂದು ವಿಶೇಷತೆಯನ್ನು ಹಾಕೊಳ್ಳಿಕ್ಕೂ ಕೂಡ ಅತ್ಯಂತ ನಿಮ್ಮ ಈ ಭಾಗದ ಏನು ಭಕ್ತಾದಿಗಳಿದ್ದಾರೆ ಅವರೆಲ್ಲರೂ ಕೂಡ ಅತ್ಯಂತ ಖುಷಿಪಟ್ಟು ನಿಮ್ಮ ಹೆಸರನ್ನು ಹಾಗೆ ಕರೆಯುವಂತಾಗಲಿ. ಮತ್ತು ಇದಕ್ಕಿಂತ ಹೆಚ್ಚಿನ ಒಂದು ಒಂದು ಗೌರವಗಳು ಕೂಡ ನೀವು ಮಾಡುವ ಸೇವೆಗೆ. ನೀವು ಹೇಳಿದರೆ ನಾನು ಏನೂ ಅಲ್ಲ, ನಾನು ಏನೂ ಕೂಡ ನಿರೀಕ್ಷೆಯನ್ನು ಕೂಡ ಮಾಡೋದಿಲ್ಲ, ಏನು ಅಜ್ಜ ಮಾಡಿಸ್ಕೊಳ್ತಾ ಹೋಗ್ತಾನೆ, ಅದು ಅವನಿಗೆ ಬಿಟ್ಟಿರುವಂಥದ್ದು, ನಾನು ಪರಿಚಾರಕ ಮಾತ್ರ ಅಂತ ಹೇಳ್ಕೊಂಡು. ಬಹುಶಃ ಈ ಒಂದು ಅಂದರೆ ನಾನು ಏನೂ ಅಲ್ಲ, ಎಲ್ಲ ನೀನೇ ಎನ್ನುವಂತಹ ಒಂದು ಭಾವನೆ ಇದ್ದಾಗ ಖಂಡಿತ ವ್ಯಕ್ತಿಯೊಬ್ಬ ಅತ್ಯಂತ ಎತ್ತರಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಇದೆ. ಆ ಎಲ್ಲ ಗುಣಲಕ್ಷಣಗಳನ್ನು ತಾವು ಹೊಂದಿದ್ದೀರಿ. ಇನ್ನಷ್ಟು ಒಂದು ಗೌರವಗಳು ನಿಮ್ಮನ್ನು ಅರಸಿ ಬರುವಂತಾಗಲಿ, ನೀವು ಅಪೇಕ್ಷೆ ಪಡೋದಿಲ್ಲ, ಆದರೂ ಕೂಡ ಅರಸಿ ಬರುವಂತಾಗಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತೇನೆ. ಹಾಗೆ ಕೊನೆಯದಾಗಿ ನಿಮ್ಮ ಭಕ್ತರಿಗೆ ಅಥವಾ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳ್ತೀರಾ ಸರ್?
ನಮ್ಮ ಭಕ್ತರಿಗೆ ನಾನು ವೀಕ್ಷಕರಿಗೆ ಹೇಳೋದು ಅಂತೇಳಿದರೆ, ಯಾವುದೇ ನನಗೆ ಬಿರುದುಗಳು, ಸ್ಥಾನಮಾನಗಳು, ಹೆಸರು ಅದು ಯಾವುದೂ ನನಗೆ ಇಷ್ಟ ಅಲ್ಲ. ಯಾರು ಕಷ್ಟದ ವ್ಯಕ್ತಿಗಳಿದ್ದಾರ ನಂಬಿಕೆ ಇಟ್ಟು ಬರಲಿ, ಅಜ್ಜನ ಅನುಗ್ರಹ, ತಾಯಿಯ ಅನುಗ್ರಹ ಖಂಡಿತ ಇದೆ. ಮತ್ಸರ ಅನ್ನುವಂಥದ್ದು ಬಿಡಬೇಕು. ಇವತ್ತು ಸಮಾಜ ಹಾಳಾಗಲಿಕ್ಕೆ ಕಾರಣವೇ ಮತ್ಸರ. ಅದನ್ನು ಬಿಟ್ಟರೆ ಖಂಡಿತವಾಗಿ ಅದು ಸಮಸ್ಯೆ ಆಗ್ತದೆ. ಕೆಲವು ಕಡೆ ದೈವ ದೇವರುಗಳಿಗೆ ಆರಾಧನೆ ಆಗ್ತಾ ಇಲ್ಲ. ಮನೆ ದೇವರನ್ನು ಬಿಟ್ಟು ಕೌಂಚಿ ಹಾಕಿ ನಾವು ಇನ್ನೊಂದು ಕಡೆ ಹೋಗಿ ಪ್ರಶ್ನಾಚಿಂತನೆ ಇಟ್ಟು ಬೇರೆ ಬೇರೆ ಆರಾಧನೆ ಕೊಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಅದು ಬಿಡಿ, ಮನೆ ದೇವರನ್ನು ಆರಾಧನೆ ಮಾಡಿ. ಅದೆಲ್ಲ ಆಗದಿದ್ದರೆ ನಮ್ಮಂಥ ಈ ಅಜ್ಜನ ಕ್ಷೇತ್ರಕ್ಕೆ ಬಂದು ಅದಕ್ಕೆ ಪರಿಹಾರ ಮಾಡಿಕೊಳ್ಳಿ. ಅಥವಾ ಎಲ್ಲೆಲ್ಲಿ ಹೋಗಿ ಬೇರೆ ಬೇರೆ ವಿಚಾರಗಳಲ್ಲಿ ಖರ್ಚು ಮಾಡೋದನ್ನೆಲ್ಲ ನಿಲ್ಲಿ. ಮನೆಯಲ್ಲಿ ಕಲಹಗಳು ಎಲ್ಲ ನಿಲ್ಲಿ. ಅಣ್ಣ ತಮ್ಮಂದರು ಎಲ್ಲರೂ ಒಟ್ಟಿಗೆ ಸೇರಿ ಕುಟುಂಬ ಜೀವನವನ್ನು ಮಾಡಬೇಕು. ಎಲ್ಲರೂ ಕೂಡ ಒಂದು ದೇವಸ್ಥಾನ ಬರುವಾಗ ಇನ್ನೊಬ್ಬರ ಬಗ್ಗೆ ಪ್ರಶ್ನೆ ಹಿಡಿದು ಇನ್ನೊಬ್ಬರ ಬಗ್ಗೆ ಅವನ ಬಗ್ಗೆ ದೂರು ಕೊಡುವುದನ್ನು ನಿಲ್ಲಬೇಕು. ಕಾಣ್ತಾ ಇದ್ದೇವೆ, ನೆರೆ ಪಕ್ಕದವರು ಇನ್ನೊಂದು ಮನೆಯವರಿಗೆ ಬೇರೆ ಬೇರೆ ರೀತಿಯ ಟಾರ್ಚರ್ಗಳನ್ನು ಕೊಟ್ಟು, ಬೇರೆ ಬೇರೆ ಸಮಸ್ಯೆಗಳನ್ನು ಕೊಟ್ಟು, ಕಂಪ್ಲೇಂಟ್ಗಳನ್ನು ಕೊಟ್ಟು, ದೂರುಗಳನ್ನು ಕೊಟ್ಟು, ಬಂದ ಕೋಳಿಯನ್ನು ಕಡಿಯುವುದು, ಅದೆಲ್ಲ ನಿಲ್ಲಬೇಕು. ಸಮಾಜವಾಗಿ ನನ್ನ ಅಪೇಕ್ಷೆ, ನಾನು ಎಷ್ಟು ವರ್ಷ ಈ ದೇವರ ಆರಾಧನೆ ಮಾಡ್ತೇನೆ ಗೊತ್ತಿಲ್ಲ, ಇದ್ದಷ್ಟು ದಿವಸ ನಾನು ಬಯಕುವುದು ಹಾಗೆ. ಎಲ್ಲರಿಗೂ ಕೂಡ ನಾನು ಒಂದೇ ರೀತಿಯ ಪ್ರಸಾದ, ಎಲ್ಲರಿಗೂ ಕೂಡ ತಾರತಮ್ಯ ಇಲ್ಲ. ನನಗೆ ಅನ್ಯಾಯ ಮಾಡಿದವನು ಇದ್ದಾನೆ, ಈ ಕ್ಷೇತ್ರಕ್ಕೆ ಬಂದಾಗ ನನಗೆ ಅನ್ಯಾಯದಲ್ಲ, ಅಜ್ಜನ ಭಕ್ತ ಅದು ಕೊಡ್ತಾ ಇದ್ದೇನೆ.
ಅಷ್ಟೇ,
ಹಾಗಾಗಿ ಒಳ್ಳೆ ಮನಸ್ಸಿನಿಂದ ಯಾವತ್ತೂ ಪ್ರಸಾದ ನಾನು ಅಜ್ಜನದ್ದು ಕೊಟ್ಟಿದ್ದೇನೆ, ಅದು ಒಳ್ಳೆಯದು.
ಸರಿ, ಬಹುಶಃ ಆ ಮನಸ್ಥಿತಿ ಇರುವ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಯಾವುದೇ ರೀತಿಯ ಒಂದು ದ್ವೇಷವನ್ನು ಇಟ್ಟುಕೊಳ್ಳದೆ ಎಷ್ಟೋ ಮಂದಿ ಬಂದಿರುವಂಥ ವಿಷಯಗಳನ್ನು ಕೂಡ ನಾವು ಕೇಳಿದ್ದೇವೆ. ಇನ್ನಷ್ಟು ಕೂಡ ಈ ಕ್ಷೇತ್ರಕ್ಕೆ ಬರುವಂತಾಗಲಿ, ನೀವು ಹೇಳಿದ ಹಾಗೆ ಅವರ ಸಮಸ್ಯೆಗಳು ಕೂಡ ಬಗೆಹರಿಲಿ, ಅವರು ಒಳ್ಳೆಯದಾಗಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ನಮ್ಮ ಜೊತೆಗೆ ಇಲ್ಲೇ ತನಕ ಮಾತನಾಡೋದಕ್ಕೋಸ್ಕರ ತಮಗೆ ಧನ್ಯವಾದಗಳು ಅರ್ಪಿಸ್ತೇನೆ.
ಧನ್ಯವಾದಗಳು.
ಸರಿ ವೀಕ್ಷಕರೇ, ಶ್ರೀಯುತರೊಂದಿಗೆ ಮಾತುಕತೆಗಳನ್ನು ನಡೆಸಿದ್ವಿ. ಬಹುಶಃ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಈ ಕ್ಷೇತ್ರದಲ್ಲಿ ಸಿಕ್ಕಿದರೆ ತಾವು ಖಂಡಿತವಾಗಿ ಪಡೆದುಕೊಳ್ಳಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಿಮ್ಮ PV Anand ಮಾಡುವ ವಂದನೆಗಳು.